ಏನು ಹೇಳು?
ಏನಾರ ಈಡು ಹತ್ತಿದ್ಯಾ?
ಹಾಂ, ಏನು ಹೇಳು? ಹಾಂ.
ತೋರ್ಸು. ಆ, ಓಕೆ.
ಹ್ಞೂ, ಏನು ಹೇಳು? ಏನು ಎಸ್ಬಿಟ್ಟೆ ಅದು?
ಅವನ.
ಹಾಂ, ಏನು ಹೇಳು ಇವಾಗ?
ಅವ್ರೇನೋ ವಿಡಿಯೋ ಮಾಡ್ತಾರೆ.
ಹಾಂ, ಏನು ಹೇಳು? ಬೇಗ ಹೇಳ್ಬೇಕು, ರೆಕಾರ್ಡ್ ಆಗ್ತೈತಲ್ಲ ನೋಡು. ಎಲ್ಲಿದ್ಯಾ ನೀನು ಇವಾಗ?
ಬಟ್ಟೆ ಅಂಗಡಿಯಲ್ಲಿ.
ಏನು ಮಾಡೋಕ್ಕೆ?
ಅಮ್ಮಂಗ್ ಬಟ್ಟೆ ಕಸಕ್ಕೆ.
ಅಮ್ಮಂಗೆ ನೀನು ಬಟ್ಟೆ ಕೊಡಿಸ್ತಾ ಇದೀಯಾ?
ನೀವು.
ಎಲ್ಲಿದೆ ಇದು?
ನೀನೇನಕ್ಕೆ ಬಂದಿದ್ಯಾ ಮತ್ತೆ? ಬೇಗ ಬೇಗ ಇಲ್ಲಿ ನೋಡಿ ಮಾತಾಡಬೇಕು, ಇಲ್ಲ ನಾನು ಕಟ್ ಮಾಡ್ತೇನೆ.
ಈ ಥರ ಚೆಕ್ಸ್
ಹಾಂ, ಏನು ಬಟ್ಟೆ ಕೊಡಿಸ್ತಿದ್ಯಾ? ಯಾಕೆ ಕೊಡಿಸ್ತಾ ಇದೀಯಾ?
ಇದ್ರಲ್ಲಿ ತೋರ್ಸಿಲ್ಲ.
ನಿಮ್ ಪೂಜೆ ಮಾಡ್ತಾರ ಮಾಡಿರ್ತಾರ ಅದಕ್ಕೆ.
ಇದರಲ್ಲಿ
ಯಾರು?
ಇದು ನನ್ ಕಲರ್ ಹೋಗ್ಬಾರ್ದು, ಸ್ಯಾರಿ ಚೆನ್ನಾಗಿದೆ.
ಅಮ್ಮ.
ಕಲರ್ ಕಲರ್ ಏನು ಹೋಗಲ್ಲ ಅಕ್ಕ ಇದು.
ಯಾವಾಗ?
ಇದು ಸಿಲ್ವರ್ ಇದ್ದೀರಾ, ಕಲರ್ ಹೋಗಲ್ಲ.
ಈಗ.
ಇವಾಗ ಪೂಜೆ ಮಾಡ್ತದ?
ಆ, ರಾತ್ರಿಗೆ.
ಸಿಲ್ಕ್ ಇದು ಯಾವ್ದು?
ಇದು ಸಿಲ್ಕ್ ಮಾಮೂಲಿ ಕಾಂಚಿ ಸಿಲ್ಕ್ ಬರ್ತೇನ, ಇದು
ರಾತ್ರಿಕ? ಏನು ಪೂಜೆ ಅದು?
ಗಾಡಿ ಪೂಜೆ.
ಮಾಮೂಲಿ. ಇದು ಪ್ಯೂರ್ ಸಿಲ್ಕ್ ಬರ್ತಲ್ಲ, ಇದು ಪ್ಯೂರ್ ಇಲ್ಲ, ಇದು ಮಾಮೂಲಿ.
ಗಾಡಿ ಪೂಜೆ ಮಾಡೋಕ್ಕೆ ಬಟ್ಟೆ ಕೊಡಿಸ್ಬೇಕಾ?
ಮಾಮೂಲಿ.
ಮತ್ತು ನನಗೆ ಅಂದೆ.
ನನಗೆ ಬಣ್ಣ ಹೋಗ್ಬಾರ್ದು ಅಷ್ಟೇ.
ಏನ್ ಬಣ್ಣ ಬಣ್ಣ ಏನು ಹೋಗಲ್ಲ ಅಕ್ಕ ಹೆಸರಿಗೆ.
ನೀನ್ ಹೇಳ್ತಿದ್ದಲ್ಲ.
ಏನಂತ?
ಏನ್ ಟೆನ್ಷನ್ ಮಾಡಬಾರ್ದು, ಕಲರ್ ಕಲರ್ ಏನು ಹೋಗಲ್ಲ ಹೆಸರಿಗೆ.
ಆ,
ನೋಡಿ ಹೋಗಲಿ ಕಲರ್ ಯಾವ್ದು ಬೇಕಾ
ಆಗ್ಲೇ ನೀನ್ ಹೇಳ್ತಿದ್ದಲ್ಲ.
ಏನಂತ ಹೇಳ್ತಿದ್ದೆ ನಾನು?
ಹ್ಮ್ ಏನಂತ ಹೇಳ್ತಿದ್ದೆ?
ನೋಡಿ, ಇದ್ರಲ್ಲಿ ಬೇಕಾ
ಏನಂತ ಹೇಳ್ತಿದ್ದೆ?
ನಂಗ್ ಪೂಜೆ ಮಾಡ್ತಾರೆ ಅಂತ.
ಇದ್ರಲ್ಲಿ ಬೇಕಾ ಇದ್ರಲ್ಲಿ ತಗೊಳ್ಳಿ ಬಟ್ಟೆ ಫಸ್ಟ್ ಕ್ವಾಲಿಟಿ.
ಹೌದಾ? ಹ್ಞೂ, ಇವತ್ತೇನು ವಿಶೇಷ ಹೇಳು?
ಏನ್ ವಿಶೇಷ?
ಇದಕ್ಕೋಸ್ಕರ ಬೇರೆ
ಭೀಮ್ ನಮ್ಮೋಸೆ.
ಹಾ.
ಭೀಮ್ ನಮ್ಮೋಸೆ ಅಂದರೆ
ಅಂದ್ರೆ ಆ, ಅದೇ.
ಪೂಜೆ ಮಾಡಬೇಕು ಅಂತ. ಹ್ಞೂ. ಹಾಂ, ಯಾವ ಬಟ್ಟೆ ಕೊಡಿಸ್ತೀಯ ತೋರಿಸ್ಬಾ ಇವಾಗ.
ನೋಡಿ, ಇದು ಇದು
ದಚ್ಚಿಗೆ ಯಾವ್ದು ತಗೊಂಡಿದ್ಯಾ?
ಶರ್ಟ್ ಪ್ಯಾಂಟು.
ತೋರಿಸು. ಇದಾ?
ನನಗೆ ಇದು ಬರ್ತಿದೆ.
ಇದಲ್ಲ ಕಣಲ್ಲೋ, ದೊಡ್ಡದಾಗತ್ತಂತೆ.
ಇಲ್ಲೇ ಇದೆ.
ದೊಡ್ಡದಾಗುತ್ತಾ?
ಹಾಂ, ಅದು ಬೇಡ ಬಿಡು.
ನೋಡು.
ಅದಲ್ಲ ಅದಲ್ಲ, ಇದು ದೊಡ್ಡದಾಗತ್ತೆ, ದೊಡ್ಡದಾಗತ್ತೆ.
ಏ, ಆಯ್ತು ಇದು. ಅಮ್ಮ, ಇದು ದೊಡ್ಡದಾಗುತ್ತಾ ಪಾಪಂಗೆ?
ಹ್ಮ್
ಅಮ್ಮ, ಪಾಪ ದೊಡ್ಡದಾಗುತ್ತಾ?
ನೋಡ್ತಾ ಆಗಿದೆ ಶಿವ.
ಅಮ್ಮ ಹೇಳ್ತಾ ಹೇಳ್ತಾ ದೊಡ್ಡದಾಗುತ್ತೆ ಅಂತ.
ಹ್ಮ್ ಅದಕ್ಕೆ ಬೇಡ ಬಿಡು. ಅಲ್ಲಿ ಬೇರೆ ಅಲ್ಲೈತ್ ನೋಡು, ಅಲ್ಲಿ
ಅಷ್ಟೇ ಕಡಿಮೆ ಮಾಡ್ತೀನಿ ರೇಟ್ ಬಗ್ಗೆ ಏನ್ ಟೆನ್ಷನ್.
ಎಲ್ಲದು?
ಅಲ್ಲವೇ ನೋಡು, ಅಲ್ಲಿ ಮಡಗೈತ್, ಬಾ ತೋರ್ಸು.
ಹೌದು ಬೇಕಾ ತಗೊಳ್ಳಿ, ಆಮೇಲೆ ನೋಡೋಣ ರೇಟ್. ಓಕೆ, ಇದು ಬೇಕಾ?
ಇವೆ ಇದೆ.
ಇದು ಇದಾ?
ಹಾ ಹಾ, ಹೌದೌದು.
ಇದು ಸಣ್ಣ ಆಗುತ್ತೆ ಪಾಪ, ಇನ್ನು ಸಣ್ಣ ಆಗುತ್ತೆ. ಏ, ಅಪ್ಪ ನೋಡು.
ಓಕೆ
ಏನಿದು?
Okay okay ಹ್ಮ್, ಅದ್ಯಾರಿಗೆ?
okay. ಅವಾಗ ಅಮ್ಮಂಗೆ.
ಇದಾ?
ಕವರ್ ಹಾಕ್ಕೊಡೋದು ಇಲ್ಲಿ ಒಳಗಡೆ.
ಹ್ಮ್ ಹ್ಮ್
ಕವರ್ ಎಲ್ಲ ಇದು ಪೇಪರ್ ಐತೆ. ಅದೇನದು?
ಹ್ಮ್ ಹ್ಮ್ ಅದು ಬಟ್ಟೆನೆ.
ಅಪ್ಪ, ಇದೇನು? ಇದು ಅಮ್ಮಂಗೆ.
ಹ್ಮ್,
ನಿಂಗೆ ಇದು. ಇದು ಪಾಪ.
ಸಾಕಾ ಈಗ ನಿನ್ ವಿಡಿಯೋ?
ಸಾಕು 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 ಕುತ್ಕೊಳ್ಳು. ನೋಡಿ, ಈ ತರ ಇದೆ ಫ್ರೆಂಡ್ಸ್.
ಇನ್ನು ಸ್ವಲ್ಪ ಹಿಂದೆ ಹೋಗು. ಹಂಗೆ.
ನೋಡು, ಈ ತರ. ಫಸ್ಟ್ ಹಿಂಗ್ ತಲೆಯಿಂದ ಇಟ್ಬಿಟ್ಟು ಫಸ್ಟ್ ಕೈಗೊಳಿಸ್ಬೇಕು. ಆಮೇಲೆ ಇದನ್ನ ಹಿಂಗೆ ಈ ತರ ಹಿಂಗೆ ಕೈಗಳನ್ನ ಹಿಂಗೆ ಇಟ್ಕೊಂಡು ಈ ತರ ಇರ್ಬೇಕು.
ಹೆಂಗೆ? ಹಾಂ.
ಆ, ಅಷ್ಟೇ. ಆಮೇಲೆ ಜಿಪ್ ಐತೆ.
ಇದು ಆಗಲ್ಲ, ಈ ಬಟ್ಟೆಗೆ ಆಗಲ್ಲ, ಈ ಬಟ್ಟೆಗೆ ಆಗಲ್ಲ.
ಐತೆ ಕಣ.
ಯಾರು ನಿನ್ಗ ಯಾರಿಗದು?
ಕಲರ್ ಕಲರ್
ಬಿಡು, ಯಾಕೆ ತೆಗಿತ್ಯಾ?
ಪಾಪುಂಗೆ. ಏ, ನೋಡು. ಏನಾದ್ರು ಹಾಕೊಳಕ್ಕೆ ಅವ್ನಿಗೆ, ಡ್ರೆಸ್ಸಿಗೆ ಏನಾದ್ರು ಹಾಕಬೇಕು ಅವ್ನಿಗೆ. ಅದಕ್ಕೆ
ಹ್ಞೂ, ಆಯ್ತು ಬಾ.
ಏನಾದ್ರು ಹಾಕೊಳ್ಳುವಾಗ ಅದನ್ನ ಹಾಕಬೇಕು.
ಗಂಜಿ ಐತಿ, ಅದು ಹೋಗುತ್ತೆ.
ಹಾ, ಇದೆ ಗಂಜಿ.
ಇಲ್ಲ ಕಣ, ಅವ್ರು ಸಾಯಂಕಾಲ ಬರ್ತಾರ ಅವರು.
ಸಾರ ಸಾರ.
ಇವ್ರ ಅಣ್ಣ ಬರ್ತಾರೆ ಆಮೇಲೆ. ನಾನೆಲ್ಲ ಶರ್ಟ್ ಅಲ್ಲಿ ಇಲ್ಲ.
ಅಷ್ಟೇನಾ?
ನಾ ಶರ್ಟ್ ಇಕ್ಕನವಲ್ಲ ಇಲ್ಲೇ.
ಉಡ್ಜೋ.
ಇದು ಚೂರು ಜಾಸ್ತಿ ಐತೆ.
ಅದೇನು ಹೇಳು ಬೇಗ ಬೇಗ.
ಹಿಂಗೆಲ್ಲ ಶರ್ಟ್ ಪಿಕ್ ಮಾತ್ರ ಇಲ್ಲೇ.
ಐಜ ಸೌಂಡ್ ಸಾಕ.
ಅಪ್ಪ.